ಅದು ಸತ್ಯವಾದ ದೂರವಾದಂಥದ್ದು. ಅವ್ರಿಗೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ಯಾರ್ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಯಾರ್ಯಾರು ಅವಕಾಶ ವಂಚಿತರಾಗಿದ್ದಾರ, ಅವ್ರು ಯಾರೂ ಕೂಡ ಅಸಮಾಧಾನ ಆಗಬಾರ್ದು. ಪಕ್ಷವನ್ನು ಎಲ್ಲರೂ ಸೇರಿ ಬಲಾಢ್ಯವಾಗಿ ಸಂಘಟನೆ ಮಾಡಿ ಲೋಕಸಭೆ ಚುನಾವಣೆ ಎದುರಿಸಬೇಕು. ಈ ಹಿನ್ನೆಲೆಯೊಳಗೆ ಎಲ್ಲರೂ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತೀನಿ.
ಅಲ್ಲ, ಲೋಕಸಭೆಯಲ್ಲಿ ಕಡಿಮೆ ಸ್ಥಾನ ಬಂದ್ರೆ ಈಗೇನು ರಚನೆ ಆಗಿರೋ ಟೀಮ್ ಕೊಲ್ಯಾಪ್ಸ್ ಆಗುತ್ತೆ ಅಂತ ಸರ್.
ಕಡಿಮೆ ಆಗೋ ಪ್ರಶ್ನೆನೇ ಇಲ್ಲ. ಕನಿಷ್ಠ 25 ಸ್ಥಾನಗಳನ್ನ ಗೆಲ್ತೀವಿ.
ಅಲ್ಲ, ಅಂದ್ರೆ ಹಂಗೇನಾದ್ರೂ ಒಪ್ಪಂದ ಆಗಿದೆ ಅಂತ ಅಂದ್ರೆ ಈ ಲೋಕಸಭಾ ಚುನಾವಣೆ ಮುಂದಿಟ್ಕೊಂಡೇ ಯಡಿಯೂರಪ್ಪನವರು
ಅದೆಲ್ಲನೂ ಹೂವಾಪೋವ, ಮಾಧ್ಯಮದ ಸೃಷ್ಟಿ ಬೇಡ. ಅದಕ್ಕೆ ನಾನು
ಅಲ್ಲ ಸರ್, ಮಾಧ್ಯಮ ಸೃಷ್ಟಿ ಅಲ್ಲ ಸರ್, ಈ ರೀತಿ ಆರೋಪವನ್ನು ಮಾಡಿದ್ದಾರೆ ಸರ್.
ನಿಮ್ಮವರೇ ಹೇಳ್ತಾ ಇದಾರೆ ಸರ್, ನಾವ್ ಯಾವ್ದು ಸೃಷ್ಟಿ ಇಲ್ಲ ಸರ್.
ಅದಕ್ಕೆ ಅಂದ್ರೆ
ತಮಗೆ ವಿನಂತಿ ಮಾಡ್ತೀನಿ, ನಿಮಗೆ ನಾನು ವಿನಂತಿ ಮಾಡ್ತೀನಿ, ಅದೆಲ್ಲ ಹೂವಾಪೋವಾದ.
ನಿಮ್ಮದೇ ಶಾಸಕರು ಹೇಳ್ತಾರೆ
ನಾವೆಲ್ಲರೂ ಸೇರಿ ಹೊಸ ಟೀಮ್ ಮಾಡ್ಯದ, ಹೊಸಬರಿಗೆ ಮುಂದೆ ತರುವಂಥ ಪ್ರಯತ್ನ ಮತ್ತು ಅವ್ರನ್ನ ಸಜ್ಜುಗೊಳಿಸ್ತಕ್ಕಂಥ ಪ್ರಯತ್ನದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಬೇಕು. ಎಲ್ಲರೂ ಸೇರಿ ಈ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಮತ್ತು ಸಂಘಟನೆಯನ್ನು ಬಲಪಡಿಸಲಿಕ್ಕೆ ಕೈ ಜೋಡಿಸ್ಬೇಕು ಅಂತ ಅವ್ರಿಗೆಲ್ಲರಿಗೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ಅಂದ್ರೆ ಸಿದ್ದರಾಮಯ್ಯ ಅವರು ಕೇಳ್ಕೊಂಡ್ರು, ಹಿಜಾಬನ್ನ ನಿಷೇಧ ಮಾಡಿದ್ರು, ಅದನ್ನೆಲ್ಲ ತೆಗೆದು ಹಾಕ್ತೀನಿ, ಅದೇನಿಲ್ಲ, ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಹಾಕೊಂಡ್ ಬರ್ಬೋದು, ಏನ್ ಬೇಕಾದನ್ನು ಊಟ ಮಾಡ್ಬೋದು, ಯಾವುದೇ ಊಟಕ್ಕೂ ಕೂಡ ರಿಸ್ಟ್ರಿಕ್ಷನ್ ಇಲ್ಲ ಈಗ ಅಂತ ಹೇಳಿದ್ರು.
ಸರ್. ಏನ್ ಬೇಕಾದ್ರೆ ಬಟ್ಟೆ ಹಾಕೋಬಹುದು.
ನೋಡಿ, ದೇಶಕ್ಕೆ ಸಂವಿಧಾನ ಇದೆ. ಸಂವಿಧಾನ ಚೌಕಟ್ಟಿನಲ್ಲಿ ನ್ಯಾಯಾಂಗಕ್ಕೂ ಯಾವ ರೀತಿ ನಿರ್ವಹಣೆ ಮಾಡ್ಬೇಕನ್ನೋದ್ರ ಬಗ್ಗೆ ಇದೆ, ಶಿಕ್ಷಣ ಬಗ್ಗೆನೂ ಇದೆ, ಆರೋಗ್ಯದ ಬಗ್ಗೆನೂ ಇದೆ, ಜನರ ಕಲ್ಯಾಣದ ಬಗ್ಗೆನೂ ಇದೆ. ಸಿದ್ದರಾಮಯ್ಯನವರು ಯಾಕೆ ಈ ರೀತಿ ಕಾಲ ಕಾಲಕ್ಕಿಂತ ಸಮಸ್ಯೆಗಳನ್ನ ಹುಟ್ಟು ಹಾಕ್ತಾರಂದ್ರೆ, ಅವರು 6 ತಿಂಗಳ ಸಾಧನೆ ಶೂನ್ಯದ. ರಾಜ್ಯದಲ್ಲಿ ಬರ ತಾಂಡವಾಡ್ತಾ ಇದೆ. ತಾಂಡಾಗಳಲ್ಲಿ, ಹರಿಜನ್ ಕೇರಿಗಳಲ್ಲಿ ಇರ್ತಕ್ಕಂಥ ಬಡವರು ಮಹಾರಾಷ್ಟ್ರಕ್ಕೆ, ಗೋವಾಕ್ಕೆ ಗುಳೆ ಹೋಗಿದ್ದಾರೆ. ಈ ಸಂದರ್ಭದೊಳಗೆ 1 ರೂಪಾಯಿದ್ದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ, ಮಂಜೂರು ಮಾಡಿಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಬಂದಿಡಿಸಿ ಲಂಚ ಕೇಳ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ ತೊಡಗಿದೆ. ನಮ್ಮ ಮೇಲೆ ಸುಳ್ಳು ಆರೋಪ ಮಾಡ್ತಿದ್ರು. ಇವತ್ತು ಕೆಲಸಗಳನ್ನು ಬಂದ್ ಮಾಡಿ ಲಂಚ ಕೇಳುವಂಥ ಲಜ್ಜೆಗೆಟ್ಟ ಸರ್ಕಾರ ಅಂದರೆ ಸಿದ್ದರಾಮಯ್ಯನವ್ರ ಸರ್ಕಾರ. ಅದಕ್ಕಾಗಿ ನಾನು ಹೇಳ್ತೇನೆ, ಹಿಜಾಬ್ ಆಗಲಿ ಮತ್ತೊಂದಾಗಲಿ ಅವ್ರು ಯಾಕೆ ಮುನ್ನೆಲೆಗೆ ತರ್ತಾರಂದ್ರೆ, ಜನ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತೇಳಿ ಅಲ್ಲಲ್ಲಿ ಅಸಮಾಧಾನ ವ್ಯಕ್ತ ಮಾಡ್ತಾ ಇದ್ದಾರೆ. ಅವ್ರ ಶಾಸಕರುಗಳೇ ಪತ್ರ ಬರೆದಿದ್ದಾರೆ, ಅವ್ರ ಶಾಸಕರುಗಳೇ ಬಹಿರಂಗವಾಗಿ ಇವತ್ತು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಮೀಡಿಯಾದ ಮುಂದೆ ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಮುಚ್ಚುಕೊಳ್ಳೋ ಸಲುವಾಗಿ ಜನರ ಅಟೆನ್ಷನ್ನ ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಇದೆಲ್ಲ ಗಿಮಿಕ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ.
ಸರ್, ಈಗ ಕಾಂಗ್ರೆಸ್ನ ಹಿರಿಯ ಮುಖಂಡ ಹರಿಪ್ರಸಾದ್ ಅವರು RSS ಮೇಲೆ ಒಂದು ಆರೋಪವನ್ನು ಮಾಡಿದ್ದಾರೆ. ಇವರು ಬ್ರಿಟಿಷರ ಅನುಯಾಯಿಗಳು, ಬ್ರಿಟಿಷರ ಬೂಟು ನೆಕ್ಕೋರು ಅನ್ನೋ ಪದಗಳನ್ನ ಬಳಕೆ ಮಾಡಿ ಮಾತಾಡಿದ್ದಾರೆ ಬಿಜೆಪಿ ಮುಖಂಡರು.
ಇವತ್ತು BK Hariprasad ಅವರು ಕಾಂಗ್ರೆಸ್ನಲ್ಲಿ ಒಬ್ಬ ಹಿರಿಯ ನಾಯಕರು. ಅವ್ರ ಬಗ್ಗೆ ನಾನು ಹಗರವಾಗಿ ಮಾತಾಡೋಕ್ಕೆ ಬಯಸೋದಿಲ್ಲ. ಆದರೆ ಅವ್ರಿಗೆ ಹೇಳ್ತೀನಿ, ಇನ್ನೊಂದು ಸಾರಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಸ್ವಾತಂತ್ರ್ಯ ಯೋಧರ ಇತಿಹಾಸವನ್ನು ಓದಿ ಮಾತಾಡಬೇಕು ಅಂತ ವಿನಂತಿ ಮಾಡ್ತಾರೆ.
ಸರ್, ಜಾತಿ ಗಣತಿ, ಸರ್, ಜಾತಿ ಗಣತಿ ವಿಚಾರವಾಗಿ ಸರ್, ಈಗ ಅದು ವೀರಶೈವ ಮಹಾಸಭಾದವರು ವಿರೋಧ ವ್ಯಕ್ತ ಮಾಡ್ತಾ ಇರೋದು.
ಲಘು.
ಅದೇ ಥರ ಶ್ರೀಶೈಲ ಜಗದ್ಗುರು ಕೈ ಹಾಕ್ಬೇಡ್ರಿ, ಮೀಸಲಾತಿ ವಿಚಾರವಾಗಲಿ ಅಥವಾ ಇಂಥ ಜಾತಿ ವರದಿ ಆಗಲಿ.
ಅವರು ಯಾರು ಯಾವ್ಯಾವ ವಿಚಾರಗಳನ್ನ ಇಟ್ಕೊಂಡು ಮಾತಾಡಿದಾರೋ ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಅದು ಹೆಚ್ಚಿನ ಮಾಹಿತಿ ಏನರೇ ಇದ್ದರೆ ಶಾಮನೂರು ಶಿವಶಂಕರಪ್ಪನವ್ರಿಗೆ, ಸಿದ್ದರಾಮಯ್ಯನವ್ರಿಗೆ ಗೊತ್ತು.
ಸರ್, ಈಗ ಲೋಕಸಭಾ ಚುನಾವಣೆ ಸರ್, ಲೋಕಸಭಾ ಚುನಾವಣೆ ತಾವು ಕೂಡ ತಮ್ಮ ಹೆಸರು ಕೇಳಿ ಬರ ಸರ್. ಈಗ
ನಾನು ಲೋಕಸಭೆ ಚುನಾವಣೆ ಆಕಾಂಕ್ಷಿ ಅಲ್ಲ. ನಾನು 28 ಕ್ಷೇತ್ರಗಳಲ್ಲಿ ನಮ್ಮ ರಾಷ್ಟ್ರೀಯ ಹಿರಿಯ ನಾಯಕರ ಜೊತೆಯಲ್ಲಿ, ರಾಜ್ಯದ ಹಿರಿಯ ನಾಯಕರ ಜೊತೆಯಲ್ಲಿ, ಯುವ ತಂಡದ ಜೊತೆಯಲ್ಲಿ ಪ್ರಚಾರ ಮಾಡಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಿಸಲಿಕ್ಕೆ ಏನೇನು ಪ್ರಯತ್ನಗಳು ಮಾಡಬೇಕು ಅದನ್ನು ಮಾಡ್ತೀನಿ.
ಅಲ್ಲ ಸರ್, ಅಂದ್ರೆ ನಿಮ್ಮ ಹೆಸರನ್ನ ವಿಜಯಪುರದಿಂದ ನೀವು ಸ್ಪರ್ಧೆ ಮಾಡ್ತೀರಿ ಅಂತ ಹೇಳಿ ಕೂಡ ವಿಷಯ ಕೇಳಿದ್ರೆ, ಅದ್ರ ಜೊತೆಗೆ ಏನು ಅಂತಂದ್ರೆ ಈ ಬಾರಿ ಒಟ್ಟಿನಲ್ಲಿ ಇದಂತ ಏನು ಲೋಕಸಭಾ ಸದಸ್ಯರ ಚೇಂಜ್ ಮಾಡಬೇಕು ಅನ್ನೋ ಕೂಡ ಕೂಗು ಕೇಳಿ ಬಂದಿದೆ.
ಸಂಭವ ಇದೆ ಅಂತ
ಆ ನಿಟ್ಟಿನಲ್ಲಿ ನಿಮ್ಮನ್ನ ಅಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ.
ಅಂಥ ಕೂಗು ಪಕ್ಷದಲ್ಲಿ ಕೇಳಿ ಬಂದಿಲ್ಲ. ಎಲ್ಲೋ ಗಾಳಿ ಸುದ್ದಿಗಳನ್ನು ಮಾಧ್ಯಮದ ಮಿತ್ರರು ನಂಬಬಾರದು ಅಂತ ವಿನಂತಿ.
ಸರ್, ಸದ್ಯದ ಸಮಾವೇಶ ಒಂದು ಕಡೆ ಲೋಕಸಭಾ ಚುನಾವಣೆ.
ಲೋಕಸಭೆ ಚುನಾವಣೆಗೂ ಈ ಸಮಾಜಕ್ಕೆ ಸಂಬಂಧ ಇಲ್ಲ ಹೇಳಿದ್ದೀನಿ.
Yes sir,
ಇದೊಂದು ಸಾಮಾಜಿಕ ನ್ಯಾಯದ ಹೋರಾಟ, ಜನರನ್ನ ಎಚ್ಚರಗೊಳಿಸ್ತಕ್ಕಂಥ ಕೆಲಸ.
Yes sir, thank you sir, thank you.
yes, thank you sir.